ಸಂವಿಧಾನವನ್ನ ನಾವು ತಿಳ್ಕೊಂಡಿದ್ದೀವಿ. ಇನ್ನೂ ಒಂದು ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಏನಂತ ಈಗ ಹೇಳಿದ್ವಿ. ನಾವೀಗಾಗಲೇ ಪ್ರಸ್ತಾವನೆಯನ್ನ ಬೋಧಿಸಿದ ಹಾಗೆ ವಿ ಅಡ್ಯಾಪ್ಟ್ the things. ಪ್ರಸ್ತಾವನೆಯಲ್ಲಿ ಇರ್ತಕ್ಕಂಥ ವಿಷಯವನ್ನ ನಾವು ಅಡ್ಯಾಪ್ಟ್ ಮಾಡಬೇಕು ಮತ್ತು ಅದನ್ನ ಪ್ರಚಾರ ಮಾಡಬೇಕು, ಪಸರಿಸಬೇಕು. ಅದಕ್ಕೆ ಸೂಕ್ತ ಎನ್ನುವಂತೆ ನಮ್ಮ ಹೈಕೋರ್ಟ್ಗಳಲ್ಲಿ, ನಮ್ಮ ಕೋರ್ಟ್ಗಳಲ್ಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಎಡ್ ನಾವು ಕೋರ್ಟ್ ಎಂಟ್ರಿ ಆದ ತಕ್ಷಣ ಎಲ್ಲ ಕೋರ್ಟ್ಗಳಲ್ಲಿ ಈ ಪ್ರಸ್ತಾವನೆಯ ಒಂದು ನಾಮಫಲಕವನ್ನು ಹಾಕಿದ್ದಾರೆ. ಅಂದರೆ ಇಡೀ ಪ್ರಸ್ತಾವನೆಯೇ ನಮ್ಮ ಸಂವಿಧಾನ ಏನಿದೆ ಅಂತಕ್ಕಂಥದ್ದನ್ನ ಆ ಪ್ರಸ್ತಾವನೆ ಸಹ ನೋಡಿದರೆ ಅಥವಾ ಓದಿದರೆ ಗೊತ್ತಾಗುತ್ತೆ. ಇಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಸಂವಿಧಾನ ನಾವು ಅಡ್ಯಾಪ್ಟ್ ಮಾಡಿಕೊಂಡು ಆಚರಿಸ್ಕೊಂಡು ಅಥವಾ ಅದನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಕ- ಒಂದು ಕರ್ತವ್ಯ. ಇನ್ನೂ ಒಂದು ವಿಚಾರ ಏನಪ್ಪ ಅಂತಂದ್ರೆ, ಈ ಸಂವಿಧಾನ ದಿನ ಅಥವಾ ನಮ್ಮ ಕಾನ್ಸ್ಟಿಟ್ಯೂಷನ್ ಸಬ್ಜೆಕ್ಟ್ ಬಂದಾಗ ನಾವು ಸ್ಪೀಕರ್ಗಳನ್ನ ಯಾರನ್ನ ಕರೀಲಿ, ಯಾರನ್ನ ಕರೀಲಿ, ಯಾರನ್ನ ಕರೀಲಿ, ಯಾರನ್ನ ಕರಿಬೇಕಂತ ವಿ ಥಿಂಕಿಂಗ್, ಸರ್ಚಿಂಗ್. ಇದು ನನಗೆ ಬಹಳ ಬೇಜಾರ ಸಂಗತಿ. ಇವತ್ತು ಇಷ್ಟು ಜನ ಇದ್ರೆ ಬರೀ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳ್ರಿ ಅಂತಂದ್ರೆ ಎಲ್ಲರೂ ಬಂದು ಹೇಳೋಷ್ಟ್ರ ಮಟ್ಟಿಗೆ ನಾವು ಕಾನ್ಸ್ಟಿಟ್ಯೂಷನ್ ತರೋ ಆಗ್ಬೇಕು. It is a mother of law ಅಂತ ಹೇಳ್ತೀವಿ, ಬೇಸಿಕ್ ಥಿಂಗ್ ಅಂತ ಹೇಳ್ತೀವಿ. ಆದ್ರೂ ಸಹ ಒಂದು ಈ ಸಬ್ಜೆಕ್ಟ್ ಬಗ್ಗೆ ಒಂದು ಸೆಮಿನಾರ್ ಮಾಡ್ಬೇಕಂದ್ರೆ ಮೊನ್ನೆ ಒಂದು ನಾನು ಜಡ್ಜಸ್ ಕ್ಲಾಸಸ್ ಕಂಡಕ್ಟ್ ಮಾಡ್ತಾ ಇದ್ದೆ. ಅಂತ ಸಂದರ್ಭದಲ್ಲಿ ಕಾನ್ಸ್ಟಿಟ್ಯೂಷನ್ ಸಬ್ಜೆಕ್ಟ್ ಯಾರನ್ನ ಕರೀಲಿ, ಯಾರನ್ನ ಕರೀಲಿ ಅಂತ ಆ, ಯಾರು ಸೂಕ್ತ ಅಂತಕ್ಕಂಥ ವಿಚಾರ ಬೇಗ ಹೊಳಿಲಿಲ್ಲ, ಅಂದ್ರೆ ಬೇಗ ಸ್ಪೀಕರ್ ಸಿಗ್ಲಿಲ್ಲ. ಇಂಥದ್ದು ನಮ್ಮಲ್ಲಿ ಆಗಬಾರ್ದು.
ಕೊಟ್ಟಿದ್ದಾರೆ. ಇಂಥ ಒಂದು ಸುಸಂದರ್ಭದಲ್ಲಿ ಗೋಪಾಲ್ ಅವರು ಚುನಾವಣೆ ನಾನು ನಿಲ್ತೀನಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ, ಹಾಗಾಗಿ ಈ ಒಂದು ಸಂವಿಧಾನ ಹಕ್ಕನ್ನು ಕೊಟ್ಟಂತ ದಿನ ಯಾವತ್ತು ಇವತ್ತು ಸಂವಿಧಾನ ಬಂದಾಗ ಇವತ್ತು ನಿಜವಾದ ನಮಗೆ ಮತದಾನ ಹಕ್ಕನ್ನು ಕೊಟ್ಟಿರುವಂಥದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಂಥ ಒಂದು ಸುಸ ಸುಸಂದರ್ಭದಲ್ಲಿ ಅವರು ಒಂದು ಚುನಾವಣೆ ನಿಂತ್ಕೊಳ್ಳಿಕ್ಕೆ ಘೋಷಣೆ ಮಾಡ್ತಾರೆ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ಅವ್ರಿಗಿರಲಿ ಅಂತ ಹೇಳ್ತಾ ಈ ಒಂದು ಹಕ್ಕನ್ನ ಚಲಾಯಿಸೋದಕ್ಕೆ ಈಗ ನಮ್ಮ ಮೇಡಮ್ ಹೇಳಿದ್ರು, ಈ ಒಂದು ನಾವೇನು ಇವತ್ತು ನ್ಯಾಯಾಧೀಶ ಕೋರ್ಟ್ ಹಾಕಿದೀವಿ, ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ ಅಂತ. ಖಂಡಿತ.
ಸಂವಿಧಾನ ಪಿತಾಮಹರಾದಂಥ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೋಬೇಕನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ಎಲ್ಲರಿಗೂ ಅನ್ನ ತಿಂತ ಇರೋದು ನಮ್ಮ ಈ ಸಂವಿಧಾನದ ಕೆಳಗಡೆ ಬಂದಂತಹ ಎಲ್ಲ ಹಕ್ಕುಗಳು, ಬಾಧ್ಯತೆಗಳು, ರಾಜಕೀಯ, ಸಾಮಾಜಿಕ ಎಲ್ಲ, ಮತ್ತೆ ಜಾತ್ಯತೀತ ಎಲ್ಲ ರೀತಿ. ಇವತ್ತು ಆಲ್ರೆಡಿ ಸಂವಿಧಾನ ದಿನ ಆಗಿದೆ, ಎಲ್ಲರಿಗೂ ತಿಳಿದಂಗೆ. ಈ ದಿನ ತುಂಬಾ ಒಳ್ಳೆಯ ದಿನ. ಹಾಗಾಗಿ ನಮ್ಮ ಗೋಪಾಲಣ್ಣ ಹೋರಾಟಗಾರ ನಿಜ. ಎಲ್ಲ ಅನ್ಯಾಯ ಆಗುತ್ತಾ ಅಲ್ಲಿ ಖಂಡಿಸ್ತಾನೆ. ಕೋಪ ಇರುತ್ತೆ. ಯಾಕೆ ಕೋಪ ಇರುತ್ತೆ? ಆ ಅನ್ಯಾಯನ ಸೆದೆಬಡಿಯಕ್ಕೆ ಕೋಪ ಇರುತ್ತೆ. ಯಾವತ್ತು ಅನ್ಯಾಯದ ಅನ್ಯಾಯ ಏನ್ ನಡೀತಾ ಇದೆ ಅದನ್ನ ಸೆದೆಬಡಿಯಕ್ಕೋಸ್ಕರ ಕೋಪ ಮಾಡ್ಕೊತಾನೆ ಹೊರತು ಯಾರಿಗೂ ಅನ್ಯಾಯ ಮಾಡಲ್ಲ, ಮೋಸ ಮಾಡಲ್ಲ. ನ್ಯಾಯ ಕೊಡಿಸುವಂತ ವ್ಯಕ್ತಿ ಗೋಪಾಲಣ್ಣ ಆಗಿರ್ತಾರೆ. ಹಾಗಾಗಿ ಇಂತಹ ವ್ಯಕ್ತಿ ಹೋರಾಟಗಾರರನ್ನ ನಾವು ಮುಂದೆ ತಂದ್ರೆ ವಕೀಲರ ಸಂಘಕ್ಕೆ ಹೋರಾಟ ಮಾಡಿ ವಕೀಲರಿಗಾಗುವಂತ ಅನ್ಯಾಯಗಳನ್ನ ತಡೆಯುವ ವ್ಯಕ್ತಿ ಆಗಿರ್ತಾರೆ ಅಂತ ನಾನು ಈ- ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಸಂವಿಧಾನ.
ಹಾಗೂ ಆ, ಬ್ಯಾಂಕಿನ ನ್ಯಾಯಮಿತ್ರ ಬ್ಯಾಂಕಿನ ಡೈರೆಕ್ಟರ್ ಆಗಿರ್ತಕ್ಕಂಥ ಆ, ಆದಿನಾರಾಯಣ ಸರ್ ಅವರೇ ಹಾಗೂ ಮಾಜಿ ಬ್ಯಾಂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಪ್ರೀತಿಯ ಆ, ಹಿರಿಯ ವಕೀಲರಾಗಿರ್ತಕ್ಕಂಥ ಆ, ವೆಂಕಟಮುನಿ ಶೆಟ್ಟಿ ಅವರೇ ಹಾಗೂ ನನ್ನ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ, ನಾನು ಈ ಮಟ್ಟಕ್ಕೆ ಈ ಒಂದು ಸ್ಟೇಜ್ ಮೇಲೆ ನಿಂತ್ಕೊಳ್ಬೇಕಾದ್ರೆ ನಮ್ಮ ಅಣ್ಣ ಕೊಟ್ಟಿರ್ತಕ್ಕಂಥ ಡೇರ್ನೆಸ್ಸು ಗೋವಿಂದರಾಜ್ ಅಣ್ಣ. ಯಾಕಂದರೆ ನೂರು ಜನ ಬರ್ದಿಲ್ಲ ಅಂದ್ರೆ ನಾವು ಒಬ್ರು ನಿಂತ್ಕೊಂಡ್ರೆ ಅದನ್ನು ನನಗೆ ಸಾವಿರ ಜನ ಇದ್ದಂಗೆ. ಇವತ್ತು ಮೊದಲ ಒಂದು ಏನಂದ್ರೆ ನನ್ನ ಒಂದು ಇದು ಈ ಒಂದು ಭಾರತದ ಎಪ್ಪತ್ತಾರನೇ ಸಂವಿಧಾನದ ದಿನಾಚರಣೆಯ ಒಂದು ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ವಕೀಲ ಮಿತ್ರರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಪರವಾಗಿ ಹಾಗೂ ಈ ದೇಶದ ಪ್ರಬುದ್ಧತೆಯನ್ನು ಸಾಧಿಸುವ ಒಂದು ಗುರಿಯನ್ನು ಇಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದಿನಾಂಕ ಇಪ್ಪತ್ತಾರು ನವೆಂಬರ್ ಹನ್ನೊಂದು ನವೆಂಬರ್ ತಿಂಗಳು ದಿನಾಂಕ ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಈ ದೇಶದ ಪ್ರಭುತ್ವವನ್ನು, ಸಮಾನತೆಯನ್ನು, ಅಖಂಡತೆಯನ್ನು ಮತ್ತು ಸಾರ್ವಭೌಮತ್ವವನ್ನು ಎಲ್ಲರೂ ಪೂಜೆ ಪೂಜೆ ಮಾಡಬೇಕು, ಈ ಒಂದು ಪ್ರಬುದ್ಧ ದೇಶವನ್ನಾಗಿ ಮಾರ್ಪಡಬೇಕಾಗಿ ಬಾಬಾ ಸಾಹೇಬ್ ಅವರು ಏನು ಒಂದು ರಾಜೇಂದ್ರ ಪ್ರಸಾದ್ ಅವರ ಸಮ್ಮುಖದಲ್ಲಿ, ನೆಹರು ಅವರ ಸಮ್ಮುಖದಲ್ಲಿ ಹಾಗೂ ಈ ಜಾಕೀರ್ ಹುಸೇನ್ ಅವರ ನೇತೃತ್ವದಲ್ಲಿ ಬಾಬಾ ಸಾಹೇಬರು ಈ ಒಂದು ಪ್ರಬುದ್ಧ ದೇಶವನ್ನು ಕಟ್ಟಬೇಕು ಅಂತೇಳಿ ಈ ಒಂದು ಸಮರ್ಪಣಾ ಆ, ಸಂವಿಧಾನ ಸಮರ್ಪಣಾ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಏನು ಸಂವಿಧಾನ ಸಮರ್ಪಣಾ ದಿನ ಅಂದರೆ, ಈ ಒಂದು ತಾಯಿ ಗರ್ಭದಲ್ಲಿ ಮಗು ಹುಟ್ಟುತ್ತೆ. ಆ ಮಗು ಹುಟ್ಟಿದ ಮೇಲೆ ಈ ಸಮಾಜದಲ್ಲಿ ಯಾವ ರೀತಿ ಬೆಳವಣಿಗೆ ಆಗಬೇಕು, ಕಣ್ಣಂದ್ರೇನು, ಕಿವಿ ಅಂದ್ರೇನು, ಮೂಗು ಅಂದ್ರೇನು, ನಾಲಿಗೆ ಅಂದ್ರೇನು, ಆ, ಕೈ ಕಾಲು ಅಂದ್ರೇನು ಅಂತ ತೋರ್ಸ್ಕೊ ತೋರಿಸ್ಕೊಟ್ಟಿರ್ತಕ್ಕಂಥ ಒಂದು ಮೂಲ ತಂತ್ರ ಅಂದರೆ ಅದು ಒಂದು ಸಂಪತ್ತು, ಅದೇ ನಮ್ಮ ಒಂದು ಕಾನ್ಸ್ಟಿಟ್ಯೂಷನ್ ಅಂತ ಹೇಳಕ್ ನಾನು ಬಯಸ್ತಾ ಇದ್ದೀನಿ. ದಯವಿಟ್ಟು ನನಗೆ ಸಿಟ್ಟು ಅಂತ ಹೇಳ್ತೀರಾ, ಬೆಳಗ್ಗೆ ಇವತ್ತು ಕಾನ್ಸ್ಟಿಟ್ಯೂಷನ್ ಡೇ, ಎಪ್ಪತ್ತಾರನೇ ಸಂವಿಧಾನ ಜ- ದಿನಾಚರಣೆ ಆಗಿರ್ತಕ್ಕಂಥ ದಿನ ಇವತ್ತು. ನಾನು ಒಬ್ಬನೇ ಸ್ಟಿಕ್ಕರ್ ಹಚ್ತಾ ಇದ್ದೆ, ನನ್ನ ಹಿಂದೆ ಗೋವಿಂದಣ್ಣಿದ್ದ, ಇನ್ಯಾರು ಅಡ್ವೊಕೇಟ್ಸ್ ಇಲ್ವಾ? ಒಂದು ನಿಮಿಷ ಒಂದು ನಿಮಿಷ, ಒಬ್ಬನೇ ಸ್ಟಿಕ್ಕರ್ ಹಚ್ತಾ ಇದ್ದೆ, ಎಲ್ಲ ನೋಡ್ಕೊಂಡು ಹೋಗ್ತಾರೆ, ನೋಡ್ಕೊಂಡು ಹೋಗ್ತಾರೆ, ಆ, ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಎಲ್ಲಿದೆ ಜ್ಞಾನ, ಎಲ್ಲಿದೆ? ನಾನು ಯಾರೂ ತೇಜೋವಧೆ ಮಾಡ್ತಾ ಇಲ್ಲ, ಆರ್ಟ್ಲಿ ಆರ್ಟ್ಲಿ thanks ಹೇಳ್ತೀನಿ ಎಲ್ರಿಗೂ. ಸ್ಟಿಕ್ಕರ್ ಮೆತ್ತಾ ಇದ್ದೀನಿ, ನೋಡ್ಕೊಂಡು ಅವ್ರಿಗೂ ಗೊತ್ತು, ನಾವೇ ಕಟ್ಕೊಂಬೇಕ ಸ್ಟಿಕ್ಕರ್ನ ಅಂತಾರೆ. ಯಾರಿಗಾದ್ರೂ ಕೋಪ ಬರಲ್ಲ ನನಗೆ, ಏನು ಅನ್ನೋದಿಲ್ಲ, ಸುಮ್ಮನೆ ನನ್ನ ಮೇಲೆ ತೇಜೋವಧೆ ಮಾಡ್ತಾರೆ, ನನಗೇನು ಕೋಪ ಇಲ್ಲ, ಯಾರ ಮೇಲೆ ಏನೂ ಇದಿಲ್ಲ. ದಯವಿಟ್ಟು ಅನ್ಯತೆ ಭಾವಿಸ್ಬೇಡಿ, ಅನ್ಯತೆ ದಯವಿಟ್ಟು ಭಾವಿಸಕ್ಕೆ ಹೋಗ್ಬೇಡಿ. ನನಗೆ ಒಳಗೊಂದು ಆಚೆ ಒಂದು ಆ ಬುದ್ಧಿ ಇಲ್ಲ, ದಯವಿಟ್ಟು ಹೇಳ್ತಾ ಇದ್ದೀನಿ. ನಾನು ಏನು last time A B L ಎಲೆಕ್ಷನ್ಗೆ contest ಮಾಡಿದ್ದೆ, ಆರುನೂರ ಐವತ್ತೇಳು ಬಂದಿತ್ತು ನನಗೆ. ಮತ್ತೆ ಅದರಿಂದ ಹೋಗ್ಬೇಕು ಅಂತೇಳಿ ಕೆಲವು ಹಿರಿಯರು ಸಲಹೆ ಕೊಟ್ಟರು. ಆಮೇಲೆ ನಾನು ಮನೇಲಿ ಕೂತ್ಕೊಂಡು ಹೋಗಿ ಯೋಚನೆ ಮಾಡಿದೆ, ಓ ನಾನು ಒಂದು ಒಳ್ಳೆ ಕಾನ್ಸ್ಟಿಟ್ಯೂಷನಲ್ ಇದಕ್ಕೆ ಹೋಗಬೇಕು, ಒಂದು ಚಿಕ್ಕ ಏಜ್ ಇದೆ, ಅದನ್ನು ಯುಟಿಲೈಸ್ ಮಾಡ್ಕೊಬೇಕು ಅಂತೇಳಿ ಒಂದು ಧೈರ್ಯ ಮಾಡಿದ್ದೀನಿ. ತಮ್ಮೆಲ್ಲರ ಸಹಕಾರವನ್ನು ನನಗೆ ಬೆಂಬಲವನ್ನು ಸೂಚಿಸಬೇಕಾಗಿ ನನ್ನ ಎಲ್ಲ ಹಿರಿಯ ವಕೀಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಆ ನನಗೆ ಸ್ನೇಹಿತರು ಹೇಳ್ತಾರೆ, ಯಾಕೆ ಇವನಿಗೆ ಇಷ್ಟೊಂದು ಕೋಪ ಸಿಟ್ಟು ಪಟ್ಟು ಅಂತಂದರು. ನಾನು ನಾನು ಬೆಳೆದು ಬಂದ ದಾರಿ ಎರಡೇ ವಾಕ್ಯಗಳು ಹೇಳ್ಬಿಡ್ತೀನಿ, ಬೇಜಾರು ಮಾಡ್ಕೊಂಬಿಡಿ.
ಎರಡ್ ಸಾವಿರದ ಆರರಲ್ಲಿ ಒಂದು ಇನ್ಸಿಡೆಂಟ್ ನಡೀತು ನನ್ನ ತಾಯಿಗೂ ಪೊಲೀಸರಿಗೆ. ಅದಕ್ಕೂ ಮುಂಚೆ ಒಂದು ವರ್ಷ ನಾನು ಪೊಲೀಸರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದೆ ನಿಲ್ಲಿಸಿದ್ದೆ, ಪ್ರೊಟೆಕ್ಷನ್ ಕೊಟ್ಟು ನಿಲ್ಲಿಸಿದ್ದೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ. ಎಲ್ಲಿ ಈ ಮನುವಾದಿಗಳು ಬಂದು ಅದನ್ನ ಡೆಮಾಲಿಷ್ ಮಾಡಿಬಿಡ್ತಾರೆ ಅಂತ ಹೇಳೋ ಉದ್ದೇಶಕ್ಕಾಗಿ. ದಯವಿಟ್ಟು ನನಗೆ ಯಾರು ಕೆಟ್ಟದಾಗ ಮಾತಾಡ್ತಾನೆ ಅಂತ ಅನ್ನಕ್ಕೆ ಹೋಗ್ಬೇಡಿ. ಸತ್ಯ ಹೇಳ್ತೀನಿ, ನಮ್ಮ ಹಿರಿಯ ವಕೀಲರು ಹೇಳಿದ್ರು, ನನಗೆ ಯಾವ ವಕೀಲರು ಕೂಡ ವಕಾಲತ್ತು ಹಾಕಿಲ್ಲ. ಯಾಕೆ ಹಾಕಿಲ್ಲ ವಕಾಲತ್ ಅಂದ್ರೆ ಎಲ್ಲ ಪೊಲೀಸ್ ಇದು ಅವ್ರಿಗೇನು ಕೇಸ್ ಬೇಕಷ್ಟೇ, ಸಮಾಜದ ದಿಕ್ಕನ್ನು ಬದಲಾಯಿಸ್ಬೇಕಂತ ಹೇಳಿ ನಾವು ಸ್ವೇರಿಂಗ್ ತಗೊಂತೀವಿ ಎಲ್ಲಿ ಬಾರ್ ಕೌನ್ಸಿಲಲ್ಲಿ. ಅವ್ರಿಗೆ ಕೇಸ್ ಬೇಕು, ಜೀವನ ನಡೀಬೇಕು ಇಷ್ಟೇ. ಸಮಾಜದ ದೃಷ್ಟಿ ಒಬ್ರಿಗೂ ಇಲ್ಲ, ಎಲ್ರಿಗೂ ಅಪಾರ ಶಕ್ತಿ ಅಂಬೇಡ್ಕರ್ ಥರ ಜ್ಞಾನ ಕೊಡಲಿ ಅಂತ ಹೇಳಿ ನಾನು ಈ ಮೂಲಕ ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಆರಲ್ಲಿ ಗಲಾಟೆ ಆಯಿತು, ನನಗೊಂದು ವಕಾಲತ್ತು ಯಾರು ಹಾಕಿಲ್ಲ. ನನ್ನ ಕೇಸನ್ನು ನಾನೇ ನಡೆಸ್ಕೊಂಡೆ. ನಾನು ಐವತ್ತು ಐವತ್ತು ಐವತ್ತೊಂದು ಜನ ಐವತ್ತೊಂದು ಜನದಲ್ಲಿ ನಾನು ಎ ಒನ್ನು. ಇವತ್ತು ನಾನು ಮಾಡಿರೋ ಊರಲ್ಲಿ ಸಾಧನೆ ಅಂತ ಹೇಳ್ಬಾರ್ದು, ನೀವು ಯಾರಾದರೂ ಕೇಳಿ ತಿಳ್ಕೊಬೋದು, ನಾವು ಹೇಳ್ಬಾರ್ದು ಅದನ್ನು. ಇವತ್ತು ಹುಡುಗರು ಒಂದು ಇಪ್ಪತ್ತು ಜನ ಸೇರ್ಕೊಂಡು ಅವರೇ ಜಯಂತಿ ಮಾಡ್ತಾರೆ, ಸಂವಿಧಾನ ದಿನಾಚರಣೆ ಅವರೇ ಸಾವಿರ ಸಾವಿರ ಎರಡು ಸಾವಿರ ಕಂಡು ಆ ಜನ ಅಲ್ಲಿ ಮಾಡ್ತಾ ಇದ್ದಾರೆ, ಹಳ್ಳಿ ಜನಾಂಗ. ಇಲ್ಲಿ ನ್ಯಾಯವಾದಿಗಳು, ನ್ಯಾಯದಾನ ಪಟ್ಟಿರ್ತಕ್ಕಂಥ, ಸಮಾಜ ಜ್ಞಾನವನ್ನು ಪಟ್ಟಿರ್ತಕ್ಕಂಥವ್ರು ಅಡ್ವೊಕೇಟ್ಸ್ ಮಾಡ್ತಾ ಇಲ್ಲ. ನನಗೆ ದುಃಖ ಆಗ್ತದೆ, ಆ ದುಃಖಕ್ಕೋಸ್ಕರ ನನಗೆ ಮಾತಾಡ್ತೀನಿ, ಬೇಜಾರು ಮಾಡ್ಕೊಂಬಿಡಿ, ದಯವಿಟ್ಟು ಹೇಳ್ತೀನಿ. ನಾವು ಬಾಬಾ ಸಾಹೇಬ್ ಋಣ ಇಡೀ ಈ ಭಾರತ ದೇಶದ ರಾಷ್ಟ್ರಪತಿಯಿಂದ ಹಿಡಿದು ಈ ಪಿ ಎಂ ನರೇಂದ್ರ ಮೋದಿ ಅವರಿಂದ ಹಿಡಿದು ಜುಡಿಷಿಯರಿ, ಈ ಒಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ರಾವ್ರಿಂದ ಹಿಡಿದು ಮ್ಯಾಜಿಸ್ಟ್ರೇಟ್ ಕೋರ್ಟಿನ ಸಿ ಎಂ ಜಡ್ಜ್ ಆಗಿರ್ಬೋದು, ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಎಲ್ಲ ಫಲಾನುಭವಿಗಳು ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಂವಿಧಾನವನ್ನು ಎಲ್ಲರೂ ಗೌರವಿಸೋಣ. ಸಂವಿಧಾನದಲ್ಲಿ ಬರ ಸಂವಿಧಾನ ಬರೆದಿರ್ತಕ್ಕಂಥ ಬಾಬಾ ಸಾಹೇಬರ ಚಿಂತನೆಗಳನ್ನು, ಮೌಲ್ಯಗಳನ್ನು ಹಾಗೂ ಸಿದ್ಧಾಂತಗಳನ್ನು ಹಾಗೂ ಅವರು ಕೊಟ್ಟು ಹಾಕಿಕೊಟ್ಟಿರ್ತಕ್ಕಂಥ ಬುನಾದಿಯನ್ನು ಎಲ್ಲರೂ ಪಾಲಿಸಿ ಬಾಬಾ ಸಾಹೇಬ್ ಎಲ್ರಿಗೂ ಜ್ಞಾನೋದಯವನ್ನು ನೀಡಲಿ ಅಂತ ಹೇಳಿ ನಾನು ಈ ಮೂಲಕ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತಾ ಇದ್ದೀನಿ. ದಯವಿಟ್ಟು ಬಾರ್ ಕೌನ್ಸಿಲ್ಗೆ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ನನಗೆ, ಬೇರೆ ಏನು ಬೇಕಾಗಿಲ್ಲ. ಆಶೀರ್ವಾದ ಅಂದ್ರೆ ಯಾವ ಥರ ಗೊತ್ತಿಲ್ಲ, ದುಡ್ಡು ಹಣ ಏನು ಮುಖ್ಯ ಅಲ್ಲ. ಮೌರ್ಯದಲ್ಲಿ ಮೀಟಿಂಗ್ ಕರೀತೀನಿ ಅಂದ್ರೆ ಅಲ್ಲಿ ಎಂಡ ಬಾಡು ಅದು ಇದು ಇಲ್ಲ ಹೋಗಪ್ಪ ಯಾರು ಬರ್ತಾರೆ ಅಂತಾರೆ, ಅದೆಲ್ಲ ಮುಖ್ಯ. ಎಂಡ ಸಾರ ಎಲ್ಲ ಕೂಡಿಸಿ ನಿಮ್ಮನ್ನ ಕದ್ಕೊಳೋದು ಕದ್ಕೊಳೋದು ನಿಮ್ಮನ್ನ ಕದ್ಕೊಂಡು ನಿಮ್ಮನ್ನ ಹಿಂಗೆ ಮಟ್ಟಾಕ್ಬೇಕು, ಯಾವ ಥರ ಕರಿ ಕಂಬಳ ಹಚ್ಚಿ ಮಲಗಿಸ್ಬೇಕು ಅಂತ ಹೇಳಿ ಉದ್ದೇಶಕ್ಕಾಗಿ ಅವರು ಎಂಡ ಸಾರ ಕೊಡ್ಸೋದು. ದಯವಿಟ್ಟು ನಿಮ್ಮನ್ನು ಯಾವತ್ತು ಮರ್ಕೊಳಕ್ ಹೋಗ್ಬೇಡಿ, ನಿಮ್ಗಿರೋ ಗೌರವ ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ಅಂತ ಹೇಳ್ತಾ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಸಂವಿಧಾನ.
ಪಾಲನೆ ಮಾಡಬೇಕು, ತರೋ ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದೇ ರೀತಿ ನಾವು ಎಲ್ಲರಿಗೆ ಪಸರಿಸಬೇಕಾಗ್ತಕ್ಕಂಥದ್ದು ಸಹ ನಮ್ಮ ಅಭಿಪ್ರಾಯ, ನನ್ನ ಅಭಿ- ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾವು ಮುಂದುವರಣೆ ಅಂತಕ್ಕಂಥದ್ದು ನನ್ನ ಒಂದು ಆಶಯ. ಇನ್ನೊಂದು ವಿಚಾರ ಏನಂತಂದ್ರೆ, ಇವತ್ತು ಸ್ಪೆಷಲ್ ಡೇ. ನಮ್ಮ ಸ್ನೇಹಿತ ಆಗಿರ್ತಕ್ಕಂಥ ಗೋಪಾಲ್ ಅವರು ಈ ದಿನ ತಾವು ಬಾರ್ ಕೌನ್ಸಿಲ್ ಕ್ಯಾಂಡಿಡೇಟ್ ಆಗಿ ಈ ಒಂದು ಸುಸಂದರ್ಭದಲ್ಲಿ ಘೋಷಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ.
ಆ, ಆಯೋಜನೆ ಮಾಡಿದ್ದಾರೆ. ಅದು ಒಂದು ಸಹ ಒಂದು ಸುಸಂದರ್ಭ. ನಮ್ಮ ಗೋಪಾಲ್ ಅವರು ನಮಗೆ ಬಹಳ ಆತ್ಮೀಯರು. ಅವ್ರ ಬಗ್ಗೆ ಒಂದೇ ಬೇಜಾರು ಬೇಡ, ಒಂದೇ ಸೆಂಟೆನ್ಸ್ ಹೇಳಿ ಮುಗಿಸ್ತೇನೆ. ನನಗೆ ಯಾವುದೋ ಒಂದು ಕೋರ್ಟಲ್ಲಿ ಸಮಸ್ಯೆ ಆಗಿತ್ತು. ಸಮಸ್ಯೆ ಆಗಿತ್ತಲ್ಲಿ ಇಪ್ಪತ್ತೈದು ಸಾವಿರ ಅಡ್ವೊಕೇಟ್ ಅಡ್ವೊಕೇಟ್ ಅಂತಿದ್ದಾರೆ. ಸಾಕಷ್ಟು ಅಡ್ವೊಕೇಟ್ ಹತ್ರ ನಾನು ಹೋದೆ, ಕೇಳಿದೆ, ಈಗ ಆಗಿದೆ, ಈ ಸಮಸ್ಯೆ ಆಗಿದೆ, ಹಿಂಗೆ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲರಿಗೂ, ಅದಕ್ಕೆ ಏನಾದ್ರು ರೆಮಿಡಿಯನ್ನು ಹುಡುಕ್ಬೇಕಲ್ಲ, ನಾವು ಹುಡುಕ್ಬೇಕಲ್ಲ, ಮಾಡ್ಬೇಕಲ್ಲ ಎಲ್ಲರೂ ಕೇಳಿದೆ. ಇರ್ಲಿ ಬಿಡ್ರಿ, ಅವೆಲ್ಲ ಇದ್ದಿದ್ದೆ ಕೋರ್ಟಲ್ಲಿ, ಯಾಕೆ ಯಾಕೆ ಅದೆಲ್ಲ ನೆಗ್ಲೆಕ್ಟ್ ಮಾಡ್ರೆ. ನಮ್ ಗೋಪಾಲ್ ಏನ್ ಮಾಡಿದೆ ಅಂತಂದ್ರೆ, ಬಾಣ ನಿನ್ ಜೊತೆಗೆ ಯಾಕೆ ಅಂತೇಳಿ ಒಂದು ನೂರು ಅಡ್ವೊಕೇಟ್ ಕರ್ಕೊಂಡು.
ಅಂತ ನಮ್ಮ ನೆಚ್ಚಿನ ನಾಯಕಿಯಾದಂತ ಅಂಜಲಿ ಮೇಡಮ್ ಅವರಿಗೆ ಪುಷ್ಪಮಾಲಿಕೆಯನ್ನ ಅರ್ಪಿಸ್ತಾ ಇದ್ದೇವೆ. ಪುಷ್ಪಮಾಲಿಕೆಯನ್ನ ಅರ್ಪಿಸ್ತಾ ಇದ್ದೇವೆ ಅಂಜಲಿ ಮೇಡಮ್. ಅದೇ ರೀತಿ ಅಧ್ಯಕ್ಷರು ಮುನಿಯಪ್ಪಾಜಿಯವರು ಇವತ್ತು ನಿಜಕ್ಕೂ ಹೇಳ್ಬೇಕಾದ್ರೆ ಸಂವಿಧಾನ ದಿನಾಚರಣೆ
Sir sir
ನ್ಯಾಯವಾದಿಗಳು ನ್ಯಾಯವಾದಿಗಳು ಸಾರಿ ನ್ಯಾಯವಾದಿಗಳು ಮಾಲಾರ್ಪಣೆ ಮಾಡಬೇಕು.
sir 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 ಈ ಕಡೆ ನಮ್ಮ ಕಡೆ.
ಗೋಪಾಲ್ ಅವರಿಂದ ಶ್ರವಣ ಮಾಲಾರ್ಪಣೆ
ಸರ್ ಸರ್.
ಶ್ರವಣ ಮಾಲಾರ್ಪಣೆ. ನನ್ನ ವಕೀಲ ಮಿತ್ರರು ಎಸ್.